akashavani ಭಾರತದ ಆಕಾಶವಾಣಿಗೆ ತೊಂಬತ್ತು ವರ್ಷ, akashvanibengaluru ಕೇಂದ್ರಕ್ಕೆ ಎಪ್ಪತ್ತು ವರ್ಷದ ಸಂಭ್ರಮ. ಈ ಸಂದರ್ಭದಲ್ಲಿ ಆಕಾಶವಾಣಿಯ ನಿವೃತ್ತ ಕಾರ್ಯಕ್ರಮ ನಿರ್ವಾಹಕರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಖ್ಯಾತ ಗಮಕ ಕಲಾವಿದರಾದ M. R. Satyanarayana ಅವರೊಂದಿಗೆ ಸಂದರ್ಶನ. ಸಂದರ್ಶಿಸಲಿದ್ದಾರೆ ಪೂರ್ಣಿಮಾ ಎನ್ ರಘುನಾಥ್.
ಆತ್ಮೀಯ ಶ್ರೋತೃ ಬಾಂಧವರಿಗೆಲ್ಲ ನಮಸ್ಕಾರ. ಈ ಹೊತ್ತಿನಲ್ಲಿ akashvanibengaluru ಕೇಂದ್ರದ ನಿವೃತ್ತ ಕಾರ್ಯನಿರ್ವಾಹಕರು, ಕರ್ನಾಟಕ ಗಮಕ ಕಲಾ ಪ್ರಕಾರ ಕಂಡಂತಹ ಜೇಂದನಿಯ ಗಮಕಿ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಮೈಸೂರು ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪಡೆದಂತಹ ಶ್ರೀಯುತ M. R. Satyanarayana ಅವರು ನಮ್ಮ ಜೊತೆ ಇದ್ದಾರೆ. ಈ ಹಿರಿಯರನ್ನ akashvanibengaluru ಕೇಂದ್ರ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಜೀವಜಡ ರೂಪ ಪ್ರಪಂಚವನದಾವುದೋ ಆವರಿಸಿಕೊಂಡು ಒಳನೆರೆದು ವಿಹುದಂತೆ ಭಾವಕೊಳಪಡದಂತೆ ಅಳತೆಗಳ ಬಡದಂತೆ ಆ ವಿಶೇಷಕ್ಕೆ ಮಣಿಯೋ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ ಮಂಕುತಿಮ್ಮ.
akashavani ಸೇವಾ ಅವಧಿಯಲ್ಲಿ ನೀವು ಕಾವ್ಯವಾಚನ ಮಾಡಿದ್ರಿ, ಕಾರ್ಯಕ್ರಮಗಳನ್ನು ಸೃಜನಾತ್ಮಕವಾಗಿ ನಿರ್ಮಾಣ ಮಾಡಿದ್ರಿ, ಸುಮಧುರವಾದ ರೂಪಕಗಳನ್ನು ಕೊಟ್ರಿ. ಅಂತಹ ಸಂದರ್ಭದಲ್ಲಿ ಅಂತಹ ಕಾರ್ಯಕ್ರಮಗಳು ಬಿತ್ತರಗೊಳ್ತಾ ಇರಬೇಕಾದ್ರೆ ಈ ಕಾರ್ಯಕ್ರಮದ ಪರಿಕಲ್ಪನೆ, ನಿರ್ಮಾಣ, ನಿರ್ದೇಶನ M. R. Satyanarayana ಅಂತ ನಿಮ್ಮ ಹೆಸರು ಮಾತ್ರ ಹೇಳ್ತಾ ಇದ್ವಿ. ನೀವು ಪರಿಚಯ ಆಗಿದ್ದು ನಿಮ್ಮ ಕಾರ್ಯಕ್ರಮಗಳ ಮೂಲಕ. ನೀವೆಲ್ಲೂ ಮಾತಾಡಲೇ ಇಲ್ಲ ಸರ್, ಇವಾಗ ಮಾತಾಡಬೇಕು ನೀವು.
ಅಪರೂಪಕ್ಕೆ ಮಾತಾಡ್ತಿದ್ದೆ, ಇಲ್ಲ ಅಂತಲ್ಲ, ಆದರೆ ಇವಾಗ ಸವಿಸ್ತಾರವಾಗಿ ಮಾತಾಡೋಣ, ಅದಕ್ಕೇನಂತೆ.
ನಿಮ್ಮದು ಕಲಾವಿದರ ಮನೆತನ, ನಿಮ್ಮ ಬಾಲ್ಯವನ್ನು ನೀವು ಮೆಲುಕು ಹಾಕೋದಾದರೆ?
ಬಾಲ್ಯ ತುಂಬಾ ಸೊಗಸಾಗೇನಿರ್ಲಿಲ್ಲ. ನಾನು ಹುಟ್ಟಿದ ಗಾಂಧಿ ಬಜಾರ್ನಲ್ಲಿ, ಆಮೇಲೆ ತ್ಯಾಗರಾಜ ನಗರ, ನರಸಿಂಹರಾಜ ಕಾಲೋನಿ. ನಮ್ಮ ಮನೆ ಹೆಸರೇನೆ ಕಾವ್ಯಗಾಯನ ಕಲಾಮಂದಿರ ಅಂತ. ನಮ್ಮ ಮನೆಯಲ್ಲಿ ಆ ವಾತಾವರಣ ಇದ್ದಿದ್ದರಿಂದ ಈ ಒಂದು ಕಲೆಗೆ ಒಂದು ಪ್ರೋತ್ಸಾಹ ಇತ್ತು. ದಿನನಿತ್ಯದ ಬದುಕೇ ಬಹಳ ಕಷ್ಟವಾಗಿತ್ತು. ನಮ್ಮ ತಂದೆ ಎಜುಕೇಶನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸದಲ್ಲಿದ್ದರು. ಬಹಳ ದೊಡ್ಡ ಹೆಸರು ಮಾಡಿದ್ರು ಕಲೆನಲ್ಲಿ, ಗಮಕಿ ರಾಘವೇಂದ್ರ ಅಂತ. ಆದರೆ ಈ ಕಡೆ ಇದೆಯಲ್ಲ, ಸ್ವಲ್ಪ ನಮ್ಮ ನಾವೊಂಥರ ಬಡತನ ಕಾಡುತ್ತು ಅಂತಾನೆ ನಾನು ಹೇಳ್ಬೋದು. ಮನೆ ತುಂಬ ಮಕ್ಕಳು, ಸಣ್ಣ ಮನೆ. ಓದಿದ್ದಂತೂ ಏನೂ ನೆನಪಿಲ್ಲ, ಅದು ಹೇಗೆ ಪಾಸ್ ಆದ್ವೋ ಅದು ನನಗೊಂದು ಅದು ಸೋಜಿಗನೇ ಅಂತ ನನ್ಗನ್ಸುತ್ತೆ. ಆದರೆ ಆಟದಲ್ಲಿ ಜಾಸ್ತಿ ನೆನಪುಗಳು ಸದಾ ಯಾವತ್ತಿಗೂ ಹಸಿರಿರುತ್ತೆ, ಎಂಥವ್ರಿಗೂ ಅದು ಹಸಿರೇನೆ ಯಾವಾಗಲೂ.
ಬಾಲ್ಯದಲ್ಲಿ ನೀವು ಆಕಾಶವಾಣಿಯನ್ನು ಕೇಳ್ತಾ ಇದ್ದೀರಾ?
ಖಂಡಿತ ಹೇಳೋಕ್ಕೋದ್ರೆ ನನಗೇನು ಅರ್ಧ ಗಂಟೆ ಸಾಕಾಗೋದಿಲ್ಲ. ನನಗೆ ಏನು ಅಂತಂದ್ರೆ akashavani ಅಂದ್ರೆ ತುಂಬಾ ಹುಚ್ಚು ನನಗೆ. ನಮ್ಮ ಮನೆಯಲ್ಲಿ ಇವನು ಮೂರೊತ್ತು akashavani ಕೇಳ್ತಾನೆ ಅಂತನ್ಬಿಟ್ಟು ನಾನು ಮೊದಲೇ ಕುಳ್ಳ, ಆವಾಗಿನ್ನೂ ಕುಳ್ಳ ಆಗಿದ್ದೆ. ಆರಡಿ ಎತ್ತರದಲ್ಲಿ ಇಟ್ಬಿಟ್ಟಿರೋರು. ನಮ್ಮಲ್ಲಿ ನ್ಯಾಷನಲ್ ಎಕೋ ಅಂತ ಒಂದು radio ಇತ್ತು. ಅದನ್ನ ನಾನು ಒಂದು ಸಣ್ಣ ಸ್ಟೂಲ್ ಹಾಕೊಂಡು ಮೇಲೆ ಹತ್ತಿ ಅದನ್ನ ಹಾಕ್ತಾ ಇದ್ದೆ. ಮನೆಯಲ್ಲೋ ಗಿಜಿ ಗಿಜಿ ಜನ ಜಾಸ್ತಿ, ಎಲ್ಲ ಒಂಬತ್ತು ಗಂಟೆಗೆ ಆಫೀಸ್ಗೆ ಹೋಗೋರು ಅದು ಇದು. ಆದ್ರೆ ನನ್ಗೆ ಎಂತ ಹುಚ್ಚು ಅಂತಂದ್ರೆ ಎಂಟೂವರೆ ಗಂಟೆಗೆ ಅರಂಗಿಶೈ ಬರ್ತಾ ಇತ್ತು ಮದ್ರಾಸಲ್ಲಿ.
ಹಾಂ,
ನಾನು ತಪ್ಪದೇ ಕೇಳ್ತಾ ಇದ್ದೆ ಅದನ್ನ. ಎಂಟೂವರೆ ಆಯ್ತು ಅಂತಂದ್ರೆ ಇವನು ಹಾಕ್ಬಿಡ್ತಾನೆ radio ಅಂತ. ಯಾಕೆಂದ್ರೆ ಅದು ಸಂಗೀತದ ಕಾರ್ಯಕ್ರಮ, ಶಾಸ್ತ್ರೀಯ ಸಂಗೀತದ ಕಾರ್ಯಕ್ರಮ.
ಏನು ಕಾರ್ಯಕ್ರಮ ಬರ್ತಾ ಇತ್ತು ಸರ್?
ಟಾಪ್ ಆರ್ಟಿಸ್ಟ್ಗಳೆಲ್ಲ ಎ ಗ್ರೇಡ್ ಆರ್ಟಿಸ್ಟ್ಗಳೇ ಬರೋರು. ನಾನು ಇವತ್ತಿಗೂ ನೆನಪಿದೆ. ಅದರ ಆಧಾರದ ಮೇಲೆ ಇಬ್ಬರು ಮೂರು ಜನನ ನಾವು ನಾನು ಮೈಸೂರು ಆಕಾಶವಾಣಿಗೆ ಸೇರಿದ ಮೇಲೆ, ಸರ್ ನಾನು ಇಂಥ ಕಡೆ ನಾನು ಕೇಳಿದ್ದೆ, ಅವ್ರನ್ನೇ ಕರೆಸಿ ಇದು ಚೈನ್ ಬುಕ್ಕಿಂಗ್ ಅಂತ ನಾನು ಹೇಳಿದ್ದುಂಟು.
ಓ,
ಅಂದ್ರೆ ಅಷ್ಟು ಮಟ್ಟಿಗೆ ನಾನು ನೆನಪಿಟ್ಕೋತಿದ್ದೆ.
ಆವಾಗ ನಿಮ್ಗೆ ಅನಿಸಿರ್ಲಿಲ್ಲ ಆಕಾಶವಾಣಿನ ಇಷ್ಟು ಹುಚ್ಚುತನದಿಂದ ನಾನು ಕೇಳ್ತೀನಿ, ಆಕಾಶವಾಣಿ ಒಳಗಡೆನೇ ಹೋಗಿ ಆಕಾಶವಾಣಿಯ ಕೆಲಸಗಳಲ್ಲಿ ಭಾಗಿಯಾಗ್ತೀನಿ ಅಂತ?
ಇಲ್ಲ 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 ಅಂತಿರ್ಲಿಲ್ಲ. ಮಾಧ್ಯಮದಲ್ಲಿ ಮಾಡಬೇಕು ಅಂತಿತ್ತು, ಇರಲಿಲ್ಲ, ಖಂಡಿತ ಇರಲಿಲ್ಲ. ಮಾಧ್ಯಮದಲ್ಲಿ ಕೆಲಸ ಮಾಡಬೇಕು ಅಂತಿತ್ತು. ಆದರೆ ಅದು ಎಷ್ಟು ಮಟ್ಟಿಗೆ ಅದು ನನ್ನ ಅರಂಗಿಷೆ ನನ್ನ ಆವರಿಸ್ಕೊಂಡ್ಬಿಡ್ತು ಅಂತಂದ್ರೆ, ನಾನು ಇವತ್ತಿಗೇನಾದ್ರು ನನಗೊಂದು ಅರವತ್ತೆಪ್ಪತ್ತು ರಾಗಗಳು ಸಂಗೀತ ಜ್ಞಾನ ಬರ್ತಿದೆ ಅಂತಂದ್ರೆ ರಾಮೋತ್ಸವ ಸಂಗೀತ ಕೇಳಿರೋದು ಮತ್ತೆ radio ಕೇಳಿರೋದು ಎರಡೇ. ಅದಕ್ಕೆ ನಮ್ಮ ಜಗನ್ನಾಥ ದಾಸ ಹೇಳ್ತಾರೆ, ಶ್ರವಣ ಮನಕ ಆನಂದವಿರುವುದು ಅಂತ. radio ಅನ್ನೋದು ಶ್ರವಣ ಮಾಧ್ಯಮ. ಇದು ದೃಶ್ಯ ಮಾಧ್ಯಮದಲ್ಲಿ ಮರೆತು ಹೋಗುವ ಚಾನ್ಸಸ್ಗಳು ಜಾಸ್ತಿ ಇದೆ. ಅದು ಶ್ರವಣ ಮಾಧ್ಯಮ ಆಗಲ್ಲ, ನೆನಪಲ್ಲಿ ಸದಾ ಇರುತ್ತೆ.
ಹೌದು,
ಅದಕ್ಕೆ ನಮ್ಮ ಜಾನಪದದಲ್ಲಿ ತೊಂಡಿ ಸಂಪ್ರದಾಯ ಅಂತ ಕೂಡ ಹೇಳ್ತಾರೆ ನೋಡಿ, ನೆನಪಿನಲ್ಲಿ ಇಟ್ಕೊಳ್ಬಹುದು. ಇವತ್ತಿಗೂ ಕೂಡ ಅದೇ ಒಂದು ನೆನಪಿನಲ್ಲಿ. ಈಗ ನೋಡಿ, ಕಾವ್ಯಕ್ಕೂ ಮತ್ತೆ ಗದ್ಯಕ್ಕೂ ಏನು ವ್ಯತ್ಯಾಸ ಇದೆ? ನೀವು ಯಾವುದೇ ಪದ್ಯ ಕೇಳಿ ನಾನು ಹೇಳ್ತೀನಿ, ನಂಗೆ ಕಂಠಸ್ಥ ಆಗಿರುತ್ತೆ ನಾಲ್ಕು ಸಲ. ನೀವು ಗದ್ಯದ ಯಾವ್ದಾದ್ರು ನಾಲ್ಕು ಸಾಲ ಹೇಳು ಅಂತಂದ್ರೆ ಎಲ್ಲಿ ಹೇಳ್ತೀನಿ, ನನ್ಗೆ ಆಗೋದಿಲ್ಲ.
ನಿಜ.
ಯಾವ ಕಾದಂಬರಿ ತಗೊಳ್ಳಿ, ನಂಗೆ ನಾಲ್ಕು ಸಾಲ ಬರೋದಿಲ್ಲ. ಅದೇ ಪದ್ಯ ಕೇಳಿ, ಅದು ಪಂಪನಿಂದ ಹೇಳಿದ್ರೆ ರಾಜಶೇಖರನ್ ತನಕ ಯಾವ್ದಾದ್ರು ಪದ್ಯ ಹೇಳ್ತೀನಿ ನಾನು. ಯಾಕೆಂದ್ರೆ ಅದು ಕೇಳು. ನಾನು ಮೊದಲನೇ, ನನಗೆ ಸುಮಾರು ಒಂದು ಬುದ್ಧಿ ಬಂದಾಗಿಂದ ಮಿಡ್ಲ್ ಸ್ಕೂಲ್ ಅನ್ಸುತ್ತೆ, ಅವತ್ತಿಂದ ನಾನು ಸಂಗೀತಕ್ಕೆ ನಾನು ಮೊದಲನೇ ಸಾಲಿನ ಕೇಳುಗ.
ಓ, ಅದಕ್ಕೆ ಶ್ರವಣ ಮನನ ನಿಧಿಧ್ಯಾಸನ ಅಂತ ಹೇಳ್ತಾರೆ ನಮ್ಮ ಗುರು ಗುರುಕುಲ ಪರಂಪರೆಯಲ್ಲಿ ಅದನ್ನು ತುಂಬ ಒತ್ತು ಕೊಟ್ಟು ಅದನ್ನು ಮಾಡ್ತಾರೆ.
ಹೌದು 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 ಹೌದು.
ಮತ್ತೆ ನಿಮಗೆ ಆಕಾಶವಾಣಿಯ ನಂಟು ಹೇಗೆ ಸರ್ ಮತ್ತೆ ಬಂದಿದ್ದು? ನೀವು ಆಕಾಶವಾಣಿಗೆ ಹೇಗೆ ಬಂದ್ರಿ?
ಅದು ನಾನು ಎಮ್ ಎ ಮಾಡಿದೆ, ಬರವಣಿಗೆ ಚೆನ್ನಾಗಿತ್ತು.
ಯಾವ ವಿಷಯದಲ್ಲಿ ಸರ್ ನೀವೇ?
ಕನ್ನಡ ಎಮ್ ಎ ಮಾಡಿದೆ. ಫಸ್ಟು ಇಂಗ್ಲೀಷ್ ಎಮ್ ಎ ಹೋದೆ. ನಮ್ಮ ತಂದೆ ಇಷ್ಟೊಂದು ಕೆಲಸ ಮಾಡಿದ್ದೀನಿ ನಾನು ಕನ್ನಡದಲ್ಲಿ ಮಾಡೋಕ್ಕೇನು ಅಂತಂದರು. ಹಾಗಾಗಿ ನಾನು ಕನ್ನಡಕ್ಕೂ ಬಂದೆ. ಮಧ್ಯದಲ್ಲಿ ಎಕನಾಮಿಕ್ಸ್ ಎಮ್ ಎಗೂ ತುಂಬಿದ್ದೆ. ನನಗೊಂದು ಸ್ವಲ್ಪ ಎಕನಾಮಿಕ್ಸು ಕೂಡ ಅದು ಈ ಹಿಸ್ಟ್ರಿ ಆನರ್ಸ್ಗೆ ಹೋಗಿ ಸಿಕ್ಕಿತ್ತು, ಹೋಗಲಿಲ್ಲ. ಎಮ್ ಎ ಮಾಡಿದೆ. ಎಮ್ ಎ ಮಾಡಿದ್ಮೇಲೆ ಸ್ವಲ್ಪ ದಿವಸ ಆದಮೇಲೆ ಅದೇನು ಸುಮಾರು ಇಂಟರ್ವ್ಯೂಗಳು ಬಂತು. ಅದೇನು ಡೆಲ್ಲಿಗೆ ಹೋದೆ, ಬೆಂಗಳೂರಿಗೆ ಬಂದೆ, ಭದ್ರಾವತಿಗೆ ಹೋದೆ, ಮದ್ರಾಸ್ಗೆ ಹೋದೆ. ಕೊನೆಯಲ್ಲಿ ನನಗೆ ಖಾಸಗಿ ಪತ್ರಿಕಾ ಪ್ರಜಾವಾಣಿ, ಅಲ್ಲಿ ರಾಮಚಂದ್ರರಾವ್ ಇದ್ದರು, ಅವರು ನಮಗೆ ಪರಿಚಯ ಇದ್ದವರು. ಅವರು ವೈ ಎನ್ ಕೆ ಹೇಳಿ ಈ ಥರ ಒಬ್ಬ ಹುಡುಗ ಬರ್ತಾನೆ, ಅವ್ನು ಟೆಸ್ಟ್ ತೊಗೊಳಕ್ಕೆ ಹೇಳಿ ಅಂತಂದರು. ನನಗೇನು ತೋಚಿತ್ತೋ ನಾನು ಅದನ್ನು ಬರೆದ್ಬಿಟ್ಟು ಮೂರುವರೆ ಗಂಟೆ ನನಗೊಬ್ಬನಿಗೆ ಪರೀಕ್ಷೆ ಮಾಡಿದ್ರು.
<laughs>
ಅದೇನೋ ಏನೋ ಸುಮಾರು ಹಾಕ್ಬಿಟ್ರು. ನನಗದು ಏನು ಬರ್ದೆ ಏನು ಗೊತ್ತಿಲ್ಲ. ನನಗೆ ಅಂಥ ಇದೇನು ಇರಲಿಲ್ಲ ಅವಾಗ. ಕೆಲಸ ಬೇಕು ಬೇಕು ಅನ್ನೋದೊಂದು ಬಿಟ್ಟರೆ ಮಾಧ್ಯಮದಲ್ಲಿ ಸೇರಬೇಕು ಅಂತಿತ್ತು. ಹೋದೆ, ವೈ ಎನ್ ಕೆ ಅವರು ಇನ್ನೊಂದು ದಿವಸ ಯಾವತ್ತಬ್ಬ ಅಂತಂದ್ರು. ಅಲ್ಲಿ ಹೋದೆ, ಫಾರಂ ಫಿಲಪ್ ಮಾಡಬೇಕಾಯ್ತು ಕೆಲಸಕ್ಕೆ ಅಂತಂದ್ಬಿಟ್ಟು. ಅದಾದ್ಮೇಲೆ ಸ್ವಲ್ಪ ಕಾದೆ. ಅಷ್ಟೊತ್ತಿಗೆ ನಂಗೆ ಆಕಾಶವಾಣಿಗೆ ಇದು ಬಂತು. ನಾನು ಹೋಗಿ ಹೇಳಿದೆ, ನಾನು ಎಷ್ಟು ದಡ್ಡ ಅಂತಂದ್ರೆ ಆಕಾಶವಾಣಿಯ ಒಂದು ಕೇಂದ್ರ ಸರ್ಕಾರದ ಮಾಧ್ಯಮ ಅಂತ ಏನು ಗೊತ್ತಿಲ್ಲ, akashavani ಅನ್ನೋದು ಒಂದು ಗೊತ್ತಷ್ಟೇ, ಸರ್ಕಾರದ ಮಾಧ್ಯಮ ಅಂತನೂ ಗೊತ್ತಿಲ್ಲ ಹೆಚ್ಚು ಕಡಿಮೆ. ಅವ್ರ ಹತ್ರ ಹೋಗಿ ಹೇಳಿದೆ, ಸರ್ ಹೀಗೆ ಆಕಾಶವಾಣಿ ಬಂದೆ. ಅಯ್ಯ ಪೆದ್ದ, ಮೊದ್ಲು ಹೋಗಿ ಸೇರ್ಕೊ, ಇಲ್ಲಿ ಯಾಕೆ ಬರ್ತೀಯ ಇದು ಅಂತಂದ್ರು.
<laughs>
ಅವ್ರು ಹೇಳಿ ನನ್ನನ್ನು ಆಮೇಲೆ ಆಕಾಶವಾಣಿಗೆ ದಬ್ಬಿದ್ರು. ಅಲ್ಲಿಂದ ಬಂದೆ ನಾನು. ನಂಗೆ ಫಸ್ಟ್ ಅಪಾಯಿಂಟ್ಮೆಂಟು ಮೈಸೂರು ಆಕಾಶವಾಣಿಲೆಲ್ಲ ಆಯಿತು.
ಎಲ್ಲೆಲ್ಲಿ ಯಾವ್ಯಾವ ಕೇಂದ್ರಗಳಲ್ಲಿ ಮಾಡಿದ್ರಿ ಸರ್ ನೀವು?
ಹೆಚ್ಚಿಗೆ ಏನು ಮಾಡಿಲ್ಲ ಮೇಡಮ್. ನನಗೆ ಈ ಪ್ರೋಗ್ರಾಮ್ನಲ್ಲೇ ನಾನು ತೊಡಗಿಸ್ಕೊಂಡಿದ್ದರಿಂದ ನಮ್ಮ ಮೇಲ್ನೂರು ಅಷ್ಟೊಂದೇ ನನಗೇನು ತೊಂದರೆ ಕೊಡಲಿಲ್ಲ. ನಾನು ಬೆಂಗಳೂರು, ಮೈಸೂರು, ಮೈಸೂರಲ್ಲಿ ಹನ್ನೆರಡು ವರ್ಷ ಹದಿಮೂರು ವರ್ಷ ಇದ್ದೆ.
ಹಾಂ,
ಇಲ್ಲಿ ಬೆಂಗಳೂರಿನಲ್ಲಿ ಹತ್ತೊಂಬತ್ತು ವರ್ಷ ಇದ್ದೆ ಅನ್ಸುತ್ತೆ. ಹತ್ತೊಂಬತ್ತು ವರ್ಷದಲ್ಲಿ ಒಂದು ವರ್ಷ ಮೂರು ತಿಂಗಳು ನಾಲ್ಕು ತಿಂಗಳು ಹಾಸನ ಕಳಿಸಿದ್ರು. ಆಮೇಲೆ ಅಮೃತ ಸಿಂಚನ ಮಾಡಬೇಕು ಅಂತ ನನ್ನ ವಾಪಸ್ ಕರೆಸಿದ್ರು. ಆ ಮಧ್ಯದಲ್ಲಿ ಚಿತ್ರದುರ್ಗಕ್ಕೆ ಟೂ ತೌಸಂಡ್ ಫೈವ್ನಲ್ಲಿ ನಾನು ಚಿತ್ರದುರ್ಗಕ್ಕೆ ಹೋಗಿದ್ದೆ. ಚಿತ್ರದುರ್ಗದಲ್ಲಿ ಒಂದೂವರೆ ವರ್ಷ ಇದ್ದೆ ನಾನು. ಆಮೇಲೆ ಬೆಂಗಳೂರಿನಲ್ಲೇ ನಿವೃತ್ತಿ ಆಗಿದ್ದು.
ಎಷ್ಟು ಅದ್ಭುತವಾದ ಅತ್ಯಮೂಲ್ಯವಾದ ಕಾರ್ಯಕ್ರಮಗಳನ್ನು ನೀವು ಮಾಡಿ ನಮ್ಮ akashavani ಧ್ವನಿ ಮುದ್ರಣ ಭಂಡಾರದಲ್ಲಿ ಭದ್ರವಾಗಿರುವಂತೆ ಮಾಡಿ ಹೋಗಿದ್ದೀರ ನೀವು. ಅವುಗಳನ್ನ ನಾವು ಮೆಲುಕು ಹಾಕಲೇಬೇಕು ಅಂತ ಅನ್ಸುತ್ತೆ. ನೀವು ಅವುಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳಿ ಅಂತ. ಕನ್ನಡದ ಕಣ್ಮಣಿಗಳು ಅನ್ನುವಂತಹ ಕನ್ನಡ ನಾಡಿನ ದಿಗ್ಗಜರ ಪರಿಚಯಾತ್ಮಕ ಕಾರ್ಯಕ್ರಮ ಅತ್ಯದ್ಭುತವಾಗಿ ಮೂಡಿಬಂತು. ಅದರ ಸಾರಥ್ಯವನ್ನು ವಹಿಸಿದಂಥವರು ನೀವೇ. ಇಂತಹ ಕನ್ನಡದ ಕಣ್ಮಣಿಗಳ ಪರಿಚಯವನ್ನ ಮಾಡಿಸಿದಂತಹ ನೀವು ನಮ್ಮ akashvanibengaluru ಕೇಂದ್ರದ ಕಣ್ಮಣಿ ಅನ್ನೋದರಲ್ಲಿ ಎರಡು ಮಾತಿಲ್ಲ. ತುಂಬ ಹೆಮ್ಮೆ ಇದೆ ಸರ್.
ಬಹಳ ದೊಡ್ಡ ಮಾತು.
ಒಂದು ವೇಳೆ ಈ ಯಶಸ್ವಿ ಸರಣಿ ಕಾರ್ಯಕ್ರಮ ಮೂಡಿ ಬಂದು ನಮ್ಮ ಧ್ವನಿ ಮುದ್ರಣ ಭಂಡಾರದಲ್ಲಿ ಉಳಿಲಿಲ್ಲ ಅಂದಿದ್ರೆ ಅದೆಷ್ಟೋ ಕನ್ನಡದ ಕವಿಗಳಿರ್ಬೋದು, ಸಾಹಿತಿಗಳಿರ್ಬೋದು, ಸಂಗೀತಗಾರರಿರ್ಬೋದು, ಕಲಾವಿದರಿರ್ಬಹುದು, ಇವರೆಲ್ಲರೂ ಕೂಡ ಧ್ವನಿ ಮಾಧ್ಯಮದಲ್ಲಿ ಉಳಿದಲೇನೆ ಅಸ್ತಂಗತರಾಗ್ಬಿಡ್ತಾ ಇದ್ರೇನೋ ಅಂತ ಅನ್ಸುತ್ತೆ.
ಒಂದ್ಸಲಿ ಅನ್ಸುತ್ತೆ, ಅದಕ್ಕೆ ಚೆನ್ನಾಗಿರೋವಾಗಲೇ ಎಲ್ಲ ಮಾಡಬೇಕು ಅಂತ ಹೇಳೋದು ನಾನು. ಆಗ ನಾನು ಮಾಡಿದ್ದೇನು ಅಂತಂದರೆ ಅದೊಂಥರ it was a very Herculean task ಅದು ನನಗೆ. ಆದರೆ ಅಷ್ಟೇ ಸ್ವಾತಂತ್ರ್ಯ ಕೊಟ್ಟರು ನಮ್ಮ ನಿರ್ದೇಶಕರುಗಳು, ಮಾಡ್ತೀಯಾ ನೀನು ಮಾಡು ಅಂದ್ಬಿಟ್ಟು. ಯಾರ ಕಡೆ ಬರೆಸ್ತೀನಿ ಅಂತ ಕೂಡ ಕೇಳಲಿಲ್ಲ, ಅದು ನಾನೇ ಬರಿತಾ ಇದ್ದಿದ್ದು. ನಾನು ರೆಫರ್ ಮಾಡ್ಕೊಂಡು ಬಂದು ಲೈಬ್ರರಿಗೆ ಹೋಗಿ, ಇಲ್ಲಿ ಗ್ರಂಥ ಭಂಡಾಲಯದಲ್ಲಿ ಬರೀ ಇದಿತ್ತು, ಟೇಪು ಇತ್ತು, ಅದು ಮಾಡ್ಕೊಂಡು ಬಂದು ಒಂದು ನೋಟ್ ಬುಕ್ಕಲ್ಲಿ ಬರುವೆ. ನೋ ನೋಟ್ ಬುಕ್ಕಲ್ಲಿ ಬರೆದು ಅದನ್ನು ನಾನು ನಮ್ಮ ನಾಟಕದ ಕಲಾವಿದರಿಗೆ, ಶಿವರಾಮಯ್ಯ ಇರ್ಬೋದು, ಮಂಗಳ ಇರ್ಬೋದು, ಪೂರ್ಣಿಮಾ, ಬೇಕಾದಷ್ಟು ಜನ ಎಲ್ಲರೂ ಬಂದರು, ಯಥಾವತ್ತಾಗಿ ಹಾಗೆ ಕೊಡೋದು, ಅವ್ರು ಹಾಗೆ ಅದನ್ನು ಓದೋದು, ಒಂಥರ ಬಿಸಿ ಬಿಸಿ. ಆ ಕನ್ನಡದ ಕಣ್ಮಣಿಲಿದ್ದಾಗ ನನ್ನ ಜೊತೆ ಅನುಪಮ ನನಗೆ ಸಹಾಯ ಮಾಡ್ತಾಯಿದ್ರು. ಹಾಗೆ ಮಾಡಿದ್ದದು ನಾನು ಹಿರಿಯರಿಂದ ಶುರು ಮಾಡಬೇಕು ಅಂತ ಸರ್ ಎಂ ವಿಶ್ವೇಶ್ವರರಿಂದ ಶುರು ಮಾಡಿ ಅಲ್ಲಿಂದ ಎಲ್ಲರೂ ಬಂದರು, ಕನ್ನಡದ ದಿಗ್ಗಜಗಳು ಬಂದರು.
ಸರಿ,
ಅಂದರೆ ಅದು ಬರೀ ಕನ್ನಡ ಸಾಹಿತಿಗಳಿಗೆ ಸೀಮಿತ ಆಗಿದ್ದ ಕಾರ್ಯಕ್ರಮ ಅಲ್ಲ, ಯಾಕೆಂದರೆ ಕನ್ನಡದ ಕಣ್ಮಣಿಗಳು.
ಹೌದು.
ಅದರಿಂದ ಯಾರ್ಯಾರು ಕನ್ನಡಕ್ಕೆ ತುಂಬ ಕೆಲಸ ಮಾಡಿದೆ ಅಥವಾ ನಮ್ಮ ರಾಜ್ಯಕ್ಕೆ ಅಂಥವ್ರನ್ನೆಲ್ಲ ಒಂದು ಪಟ್ಟಿ ಮಾಡಿ ಅದನ್ನು ಮೇಲ್ಗಡೆ ಇವರಿಗೆ ನಾನು ಸಬ್ಮಿಟ್ ಮಾಡಿ ಅದನ್ನು ಅವರು ಎಸ್ ಅಂತಂದಮೇಲೆ ಅದನ್ನೆಲ್ಲ ಶುರು ಮಾಡಿದೆ. ಅದರಲ್ಲಿ ಸಂಗೀತಗಾರರು ಬಂದರು.
ಹಲವಾರು ಧ್ವನಿಗಳನ್ನು ಕೂಡ ನೀವು ತಗೊಂಡಿದ್ದೀರಾ.
ಹೋ ಹೌದು ಹೌದು, ಎಲ್ಲ ಧ್ವನಿ ಭಂಡಾರದಿಂದ ತಗೊಂಡು. ಅದರಲ್ಲೂ ಕೆಲವರಂತೂ ನಾನು ಹೇಳ್ಬೋದು, ಎಸ್ ಕೆ ಎಮ್ ನನಗೆ ಫೋನ್ ಮಾಡಿ ನಾನು ಕೂಡ ಈ ಥರ ಕಾರ್ಯಕ್ರಮ ಮಾಡೋಕ್ಕಾಗ್ತಿರ್ಲಿಲ್ಲ ನಮ್ಮ ತಾತನ ಬಗ್ಗೆ, ಅಷ್ಟು ಚೆನ್ನಾಗಿ ಮಾಡಿದ್ಯಪ್ಪ ನೀನು ಅಂತಂದು. ವಾಸುದೇವಾಚಾರ್ಯ, ನಮ್ಮ ಮೈಸೂರು ಸುಬ್ರಹ್ಮಣ್ಯ ಅವರು ಅವ್ರ ತಾತನ ಶೇಷಣ್ಣವ್ರ ಬಗ್ಗೆ ಮಾಡಿದಾಗ ಅದೇ ಹೇಳಿದ್ರು.
ಧ್ವನಿ ಮುದ್ರಣ ಎಲ್ಲ ಕೆಲವೆಲ್ಲ ನಿಮಗೂ ಹಿಂದೆ ಇದು ಆಕಾಶವಾಣಿಯಲ್ಲೇ ಉಳಿದಿತ್ತಾ ಅಥವಾ ಬೇರೆ ಕಡೆಯಿಂದ ನೀವು ಸಂಗ್ರಹ?
ಇಲ್ಲಿ ಎಲ್ಲ ಕೆಲ ಎಲ್ಲ ಇಲ್ಲಿ ಇದ್ದಿದ್ದಲ್ಲೇ ಮಾಡಿದೆ.
ನಿಮ್ಮ
ಕೆಲವೇನು ಮಾಡಿದೆ ಅಂತಂದ್ರೆ, ಇವಾಗ ಸರ್ ಎಂ ವಿಶ್ವೇಶ್ವರಯ್ಯನವ್ರದ್ದೆಲ್ಲ ಮಾಡಬೇಕು ಅಂತಂದ್ರೆ ಅವ್ರ ಬಳಗಗಳನ್ನೆಲ್ಲ ಹುಡ್ಕೊಂಡೋದೆ ನಾನು, ಎಲ್ಲಿದ್ದಾರೆ ಏನು ಎತ್ತ ಅಂತ ಅಂದ್ಬಿಟ್ಟು.
ಹಾಂ ಬಿಡಿ.
ಅವಾಗ ನಮ್ಮ ಹತ್ರ ಏನಿತ್ತು ಗೊತ್ತಿದೆಯಲ್ಲ, ಟೇಪ್ ರೆಕಾರ್ಡ್ರು ಯಾವುದೋ ಒಂದು ಮೊಬೈಲ್ ಕೂಡ ಇರಲಿಲ್ಲ ನನ್ನ ಹತ್ರ. ಮೊಬೈಲ್ ಇತ್ತು, that was not usable ಅನ್ನೋದೇ ಅಂಥದ್ದೇನು ಇದಾಗಿರಲಿಲ್ಲ.
ಹ್ಞೂ ಹ್ಞೂ
ಒಂದೊಂದ್ಸಲಿ ಇಂಜಿನಿಯರ್ಸ್ ಬರೋರು ಅನ್ಸುತ್ತೆ, ನಂಗೆ ಗೊತ್ತಿಲ್ಲ, ಮರ್ತು ಬಿಟ್ಟಿದ್ದೀನಿ. ಹೋಗಿ ಮಾಡ್ಕೊಂಬಂದಿದ್ದಾಯಿತು. ಆಮೇಲೆ ನಿಮಗೆ ಇಷ್ಟೊಂದು ಇರ್ಬೋದು, ವಿಷಯ ಜಾಸ್ತಿ ಇರ್ಬೋದು, ಆದರೆ ಅದನ್ನು ಕಂಡೆನ್ಸ್ ಮಾಡೋದಕ್ಕೆ ಕಾರ್ಯಕ್ರಮ ಅಷ್ಟು ಕೇಳಿ ಅದರಲ್ಲಿ ಯಾವ್ದು ಬೇಕೋ ಅದನ್ನು ತಗೋಬೇಕಲ್ಲ.
ತುಂಬ ಶ್ರಮ, ತಾಳ್ಮೆ
ಓ ಅದಕ್ಕೆ ಆಮೇಲೆ ಇನ್ನೊಂದು ಪೂರ್ಣಿಮಾ ಅವರೇ, ಬೆಳಗ್ಗೆ ಸಾಯಂಕಾಲ ಅಂತ ಏನಿಲ್ಲ, ನಾನು ಯಾವಾಗ ಮನೆಗೆ ಹೋಗ್ತಿದ್ದೆ ನನಗೆ ಗೊತ್ತಿಲ್ಲ. I never use to attend even meeting, I was exempted from that H R K ಅವರು. ಆಮೇಲೆ ಅಮೃತ ಸಿಂಚನ ಮಾಡಿದಾಗಂತೂ ನಾನು ಆರು ತಿಂಗಳು ಆಫೀಸ್ಗೆ ಬರಲಿಲ್ಲ, ಬರೀ ಸ್ಟುಡಿಯೋದಲ್ಲೇ ಇದ್ದೆ. ಹಾಗಾಗಿ ಅದು ಉಳ್ಕೋತು.
ಹೇಳೋರಿದ್ದು.
ಅದು it was a sponsored programme also.
ಅಮೃತ ಸಿಂಚನ ವಚನ ಸಾಹಿತ್ಯವನ್ನು ಹಿಡ್ಕೊಂಡ್ರಿ ನೀವು, ವಚನಗಳನ್ನು ನೀವು.
ಹೌದು ಹೌದು ಹೌದು, ಅದು ಡೈರೆಕ್ಟ್ರೇಟಿಂದ ಅಪ್ರೂವಲ್ ಬಂತು. ಅದಕ್ಕೆ ಒಂದು ಕಮಿಟಿ ಮಾಡಿ ಒಂದು ನಾಲ್ಕು ಜನ ಕೈಲಿ ಬರೆಸ್ಬೇಕು ಅಂತ ಹೇಳಿ ಅದಕ್ಕೆ ನಮ್ಮ ಕಲ್ಗುಡಿಯವರು ಮತ್ತು ಗುರುಚ ಅವರು ಒಂದು ನಾಲ್ಕು ಜನನ ಸೇರಿಸಿ ಅದನ್ನು ಬರ್ಕೊಟ್ರು. ವಚನಗಳನ್ನ ಸೆಲೆಕ್ಟ್ ಮಾಡಿದ್ವಿ, ಯಾಕೆಂದರೆ ಅಗಾಧವಾದ ಸಂಪತ್ತದು. ಅದಕ್ಕೊಂದು ಇಪ್ಪತ್ತಾರು ಸಬ್ಜೆಕ್ಟ್ ಮಾಡಿದ್ವಿ ನಾವು, ಒಂದು ಇಪ್ಪತ್ತಾರು ಎಪಿಸೋಡ್ ಮಾಡಿ. ಅದ ಎಂತ ಚೆನ್ನಾಗಿ ಅವರು ಮ್ಯೂಸಿಕ್ ಮಾಡಿದ್ರು ಅಂತಂದ್ರೆ, ಅದು ವಸಂತ ಕನಕಾಪುರ್ ಇರ್ಬೋದು, ಎಚ್ ಕೆ ನಾರಾಯಣ ಇರ್ಬೋದು, ನಮ್ಮ ಶ್ಯಾಮಲಾ ಭಾವೆ ಇರ್ಬೋದು, Shanta Jayatheertha, I cannot forget her name, one of the best composers ನಮ್ಮಲ್ಲಿ ಇದ್ದ ಒಬ್ಬ ದೊಡ್ಡ ಕಲಾವಿದೆ.
ಹ್ಞೂ ಹೌದು.
ಇವರೆಲ್ಲ ಬೆಳಗಿನ ಸಾಯಂಕಾಲ ತನಕ ನಮ್ಮ ಜೊತೆಲಿದ್ದು. ಆಮೇಲೆ ಎಲ್ಲರನ್ನೂ ಕರೆಸ್ದೆ, ಕರ್ನಾಟಕದಾದ್ಯಂತ ಇದ್ದ ಕಲಾವಿದರೆಲ್ಲರೂ ಬಂದರು ಅಲ್ಲ ಹಾಡೋದಕ್ಕೆ.
ದಾಸಾಮೃತ ಕೂಡ,
ದಾಸಾಮೃತ ಅದೇನಾಯ್ತು ಅಂತಂದ್ರೆ, that is the extension of Amrutha Sinchana.
Sinchana.
ನನಗೇನು ಅಂತಂದ್ರೆ ಲೆಸರ್ ನೋನ್ ವಚನಕಾರ, ಲೆಸರ್ ನೋನ್ ದಾಸರು ಕೆಲವ್ರನ್ನ ಹೆಚ್ಚಿಗೆ ಅದನ್ನು ಪರಿಚಯ ಮಾಡಿಕೊಡ್ಬೇಕು ಅಂತ.
ಹೌದು.
ಹಾಗೆ ದಾಸಾಮೃತನೂ ಮಾಡಿದೆ, ಲೋಕೋಕ್ತಿನೂ ಮಾಡಿದೆ.
ಹ್ಞೂ ಲೋಕೋಕ್ತಿ, ದಾಸಾಮೃತ, ಅರಿವಿನ ಗುರು ಅಲ್ಲಮ್ಮ ಅನ್ನುವಂತಹ ರೂಪಕವನ್ನು
ಅರಿವಿನ ಗುರು ಅಲ್ಲಮ್ಮ ಅದು ಬಹುಶಃ ನನ್ನ ಕೊನೆಯ ಕಾರ್ಯಕ್ರಮ ಅನ್ಸುತ್ತೆ.
ರೂಪಕ ಒಂದು
ರೂಪ ಬಹಳ ಚೆನ್ನಾಗಿ ಬಂತು. ಅದಕ್ಕೆ ನಮ್ಮ ಟಿ ಆರ್ ಮಹಾದೇವನವರು ಸ್ಕ್ರಿಪ್ಟ್ ಬರ್ಕೊಟ್ಟಿದ್ರು, ಅದು ಪ್ರಿಂಟ್ ಆಗಬೇಕು, ಅಷ್ಟು ಚೆನ್ನಾಗಿದೆ ಅವ್ರು ಮಾಡಿರೋದು. ನಾನು ಒಂದು ಸ್ವಲ್ಪ ಬರೆದಿದ್ದೆ, ಅವರು ಬರೆದಿದ್ರು, ಅದು ಚೆನ್ನಾಗಿತ್ತು. ಕ್ಷೇತ್ರಜ್ಞನ ಪದಗಳು ನನ್ನ ಕೊನೆಯ ಕಾರ್ಯಕ್ರಮ.
ಪದಗಳು.
ಅದಾದ್ಮೇಲೆ ನಾನು ನಿವೃತ್ತಿ ಆದೆ.
ಮಂಕುತಿಮ್ಮನ ಕಗ್ಗ, ತಿಮ್ಮನ ಕಗ್ಗ ಅದು
ಮಂಕುತಿಮ್ಮನ ಕಗ್ಗನ ಹಾಡಿದ್ವಿ, ನಮ್ಮ ಸಾದರ ಮಾಡ್ತಾ ಇದ್ದಾಗ ಹಾಡಿದೆ ನಾನು.
ಸರ್ ಅವಾಗಲಿಂದ ಮಾತಾಡಿಸ್ತಾನೇ ಇದ್ದೀವಿ, ನೀವು ಮಾತಾಡ್ತಾನೇ ಇದ್ದೀರಾ.
ಹ್ಮ್ ಹ್ಮ್
ನೀವು ಎಂತಹ ಪ್ರಸಿದ್ಧ ಗಮಕಿ, ಹಲವಾರು ಪ್ರಶಸ್ತಿಗಳು ನಿಮಗೆ ಬಂದಿದೆ. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು.
ಮರ್ತೇ ಹೋಗಿದೆ ಬಿಡಿ ಯಾವಾಗ ಬಂತು ಅಂತ.
ನಾವು ನೆನಪು ಮಾಡಲೇಬೇಕು ಸರ್.
ಕೆಂಪೇಗೌಡ ಪ್ರಶಸ್ತಿ, ಸಂಗೀತ ನೃತ್ಯ ಅಕಾಡೆಮಿ ಪ್ರಶಸ್ತಿ, ಹಾಗೆ ಎಪ್ಪತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಿಮಗೆ ಸನ್ಮಾನ ಆಗಿದೆ. ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಕಲಾಜ್ಯೋತಿ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ವಿದ್ಯಾಸಂಸ್ಥೆ ರಾಷ್ಟ್ರರತ್ನ ಪ್ರಶಸ್ತಿ, ಬೆಂಗಳೂರು ದೂರದರ್ಶನ ಚಂದನ ಪ್ರಶಸ್ತಿ ಕೂಡ ನಿಮಗೆ ಲಭ್ಯ ಆಗಿದೆ. ಹಾಗೆ ಪಾವನಗಂಗಾ ಪ್ರಶಸ್ತಿ, ಅನೇಕ ಗೌರವಗಳು ಬಂದಿದೆ.
ಆಮೇಲೆ ಬೆಂಗಳೂರು ನಮ್ಮ ಆಕಾಶವಾಣಿದ ಕನ್ನಡದ ಕಣ್ಮಣಿಗಳು, ಹೌದು ಕಾರ್ಯಕ್ರಮ ಅದು ಧಾರವಾಡಕ್ಕೆ ಕರೆದಿದ್ರು, ಅಲ್ಲಿ ಕೊಟ್ಟರು ನನಗೆ.
ಹ್ಞೂ, ಕನ್ನಡದ ಕಣ್ಣುಮಣಿಗಳು, ಅದನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಆ ಕಾರ್ಯಕ್ರಮದ್ದು. ಹಾಂ, ಹೌದು. ಮತ್ತು ಇದಲ್ದಲೇ ನೀವು ಹೊರಗಡೆ ಗುರುತಿಸ್ಕೊಂಡಿದ್ದು ಗಮಕ ವಾಚನ, ಕಾವ್ಯವಾಚನ.
ಹೌದು.
ಆ ಕಾವ್ಯವಾಚನವನ್ನು ಆಕಾಶವಾಣಿಯಲ್ಲೂ ನಾವು ಕೇಳಿದ್ವಿ. ನಿಮಗೆ ಮುಂಚೆಯಿಂದನೇ ಆಕಾಶವಾಣಿಯಲ್ಲಿ ಕಾವ್ಯವಾಚನ ಇತ್ತ ಅಥವಾ ನೀವು ಬಂದ ನಂತರನ?
ಇಲ್ಲ, ಬಹಳ ಹಿಂದೆ ನಾನು ಆಕಾಶವಾಣಿಗೆ ಹೇಳಬೇಕು ಅಂತ ಒಂದಷ್ಟು ಯುವವಾಣಿ ಕಾರ್ಯಕ್ರಮಗಳು ಬರ್ತಾ ಇದ್ವಿ.
ಹಾಂ.
ಆಗ ಮಾಲತಿ ಕೂಡ ಬರ್ತಾ ಇದ್ರು, ಮಾಲತಿ ರತ್ನಮಾಲ ಅವರೆಲ್ಲ ಬರ್ತಾ ಇದ್ರು. ಬಹಳ ನಾನು ಸೆವೆಂಟಿ ಸಿಕ್ಸ್ ಸೆವೆಂಟಿ ಫೈವ್ ಇರ್ಬೋದು. ಅವಾಗ ಚೆನ್ನಾಗಿ ಬರ್ತಾ ಇತ್ತು ಕಾರ್ಯಕ್ರಮಗಳು ಆಕಾಶವಾಣಿಯಲ್ಲಿ. ನಾನು ಬಂದ್ಮೇಲೆ ಕನ್ನಡ ಭಾರತಿನಲ್ಲಿ ಹೆಚ್ಚು ಕಡಿಮೆ ಕಾವ್ಯಗಳನ್ನ ಆಧರಿಸಿ ಅನೇಕ ಕನ್ನಡ ಸಾಹಿತ್ಯ ಕಾರ್ಯಕ್ರಮಗಳನ್ನ ನಾನು ಮಾಡಿದ್ದೀನಿ. ಮೈಸೂರಲ್ಲಿದ್ದಾಗ ಅವಾಗ ನನಗೆ ಡೈರೆಕ್ಟರ್ ಆಗಿದ್ದವರು ಜ್ಯೋತ್ಸ್ನಾ ಕಾಮತ್. ಆಮೇಲೆ ಇಲ್ಲಿ ಬಂದಾಗಲೂ ಅವರೇ ಇದ್ರು, ಮೇಡಮ್ ಇದ್ರು, ತುಂಬ ಪ್ರೋತ್ಸಾಹ ಕೊಟ್ಟರು. ಅಷ್ಟು ಮಾತನ್ನ ಹೇಳಬೇಕು. ಮೈಸೂರಿನಲ್ಲಿ ಆ ಸೆಕ್ಷನ್ನು ಮತ್ತು ಕನ್ನಡದ ಕೆಲವು ಸ್ಪೋಕನ್ ವರ್ಡ್ ಪ್ರೋಗ್ರಾಮ್ಸ್ಗೆ ನನಗೆ ಕೊಟ್ಟರು. ಅವಾಗ ಅಲ್ಲೊಂದು ಆಡಿಷನ್ ಮಾಡಿ ತ್ಯಾಗರಾಜನ್ ಅಂತವರೆಲ್ಲ ಇದ್ರು, ಕಾವ್ಯವಾಚನಕ್ಕೆ ಆಡಿಷನ್ ಮಾಡಿ ಕಾರ್ಯಕ್ರಮ ಕೊಡೋದಕ್ಕೆ ಅಂತ. ಗಮಕಿಗಳು ಅಂತ ಹೇಳೋಕ್ಕಾಗಲ್ಲ, ಪದ್ಯ ಹಾಡ್ತಾರೆ ಅಂಥವ್ರಿಗೆಲ್ಲ ಹೆಚ್ಚಿಗೆ ಅವಕಾಶ ಕೊಡೋಕ್ಕಾಯ್ತು. ಬಹಳ ಸಂತೋಷದ ಸುದ್ದಿ ಏನಂತಂದ್ರೆ, ನಾನು ಇಲ್ಲಿ ಬಂದಮೇಲೆ ಓ ಎಂ ಆರ್ ಎಸ್ ಬಂದ್ಬಿಟ್ರು, ಅವರು ಕಾವ್ಯವಾಚನದ ಎಕ್ಸ್ಪರ್ಟು, ಇನ್ನೇನು ಅವ್ರ ಸೆಕ್ಷನ್ ಇದು ನೋಡ್ಕೋತಾರೆ ಅಂತಂದ್ರು ಯಾರೋ. ಆವಾಗ ನಾನು ಬಂದು ಹೊಸದ್ರಲ್ಲೇ ಪ್ರಪ್ರಥಮವಾಗಿ ಇನ್ವೈಟೆಡ್ ಆಡಿಯನ್ಸ್ ಪ್ರೋಗ್ರಾಮ್ ಮಾಡಿದ್ದು akashavani ಇತಿಹಾಸದಲ್ಲಿ.
ಓ, ಯಾವಾಗ ಸರ್ ಅದು?
ಇದು ನೈನ್ಟೀನ್ ನೈಂಟಿ ಟೂ ಇರ್ಬೋದು ಅಥವಾ ನೈಂಟಿ ಒನ್ ಇರ್ಬೋದು. ಅವತ್ತಿನ ದಿವಸ ಎಷ್ಟು ಜನ ಎಂಜಾಯ್ ಮಾಡಿದ್ದಾರೆ ಅಂದರೆ ನಮ್ಮ ಅನೇಕರು ಇವಾಗ ಇವತ್ತು ಕೂಡ ಜ್ಞಾಪಿಸ್ಕೋತಾರೆ ಕಾರ್ಯಕ್ರಮವನ್ನು. ಇಲ್ಲಿ ಪೆಂಡಾಲ್ ಹಾಕಿ ರಾಜ್ಯೋತ್ಸವನೂ ಮಾಡಿದ್ವಿ, ನಮ್ಮ ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ಕೊಟ್ಟರು. ಅವತ್ತಿನ ದಿವಸ ಐನೂರು ಜನ ಬಂದಿದ್ರು ಆಕಾಶವಾಣಿಗೆ.
ಅಂತಹ ವೈಭವದ ಕಾಲ ಅವೆಲ್ಲದು.
ಮಾಡಿದ ವೈಭವದ ಕಾಲ. ಅದರಲ್ಲಿ ಫಸ್ಟ್ ಟೈಮ್ ಹಾಡಿದವರು ನಮ್ಮ ಎಚ್ ಆರ್ ಕೇಶವಮೂರ್ತಿಗಳು ಹೊಸಳ್ಳಿಯವರು, ಮತ್ತೆ ವ್ಯಾಖ್ಯಾನ ಮಾಡಿದವರು ರಘುಪತಿ ಶಾಸ್ತ್ರಿ. ಫ್ಯಾಂಟಾಸ್ಟಿಕ್ ಮಾಡ್ಯುಲೇಷನ್ ಅವ್ರದ್ದು. ಆ ಒಂದು ಕಥಾಭಾಗ ಇವತ್ತಿಗೂ ನೆನಪಿಸ್ಕೋತಾರೆ. ಅದಾದ್ಮೇಲೆ ನೆಕ್ಸ್ಟ್ ಇಯರ್ಲಿ ನಮ್ಮ ಎಚ್ ಆರ್ ಕೆ ಬಂದು ಹೋದ ವರ್ಷದ್ದೇ ಇನ್ನೊಂದು ಮಾಡೋಣ ಅಂತಂದ್ರು, ಅದು ಕೂಡ ಮಾಡಿದ್ವಿ. ಸೊ ಎರಡು ವರ್ಷ ಅದು ಆಹ್ವಾನಿತ ಶ್ರೋತೃಗಳ ಸಮ್ಮುಖದಲ್ಲಿ ಗಮಕದ ಕಾರ್ಯಕ್ರಮ ನಡೀತು. ಅದು ಇವತ್ತಿಗೂ ಕೂಡ ನನಗೆ ಹಚ್ಚ ಹಸಿರಾಗಿ ಉಳ್ಕೊಂಡಿದೆ. ತೆಂಕಣ ಗಾಳಿ ಸೋಂಕಿದೊಡುಂ ಒಳ್ಳುಡಿಗೆ ದೊಡಂ ಇಂಪನಳ್ದಗೇಯಂ ಕಿವಿ ಹೊಕ್ಕಡುಂ ಬಿರಿದ ಮಲ್ಲಿಗೆ ಗಂಡೊಡಂ ಆದ ಕೆಂದಲಂ ಪಂಗೆ ಎಡೆಗುಂಡೊಡುಂ ಮಧು
ಮಹೋತ್ಸವ ಮಾದೊಡಂ ಏನ ನಿಂಬೆನ್ ಏನ ನಿಂಬೆನ್ ಏನ ನಿಂಬೆನ್ ಆರಂಕುಶವಿಟ್ಟೊಡು ನೆನೆವುದು ಎನ್ನ ಮನು ನೆನೆವುದು ಎನ್ನ ಮನು ಬನವಾಸಿ ದೇಶವು. ಆ
ಇದು ಒಂದು ವಿಶಿಷ್ಟವಾದ ನಮ್ಮ, ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಇರ್ತಕ್ಕಂತಹ ಒಂದು ಪರಂಪರೆ ಅಂತ ಹೇಳ್ಬೋದಲ್ವಾ ಸರ್ ಇದು ಕಾವ್ಯ ವಾಚನ?
ಖಂಡಿತ ಖಂಡಿತ ಕರ್ನಾಟಕದ ಮಟ್ಟಿಗೆ ವಿಶಿಷ್ಟ ಇದು.
ಯಾಕೆಂತಂದ್ರೆ ಹಾ ಕನ್ನಡ ಸಾಹಿತ್ಯ ಮತ್ತೆ ಸಂಗೀತ ಸಮ್ಮಿಳಿತವಾಗಿದ್ದರೆ ಇದರ ಒಂದು ವೈಭವ, ಅದರ ವೈಖರಿನೇ ಬೇರೆ.
ಹ್ಮ್
ಒಂದು ವೇಳೆ ಕಾವ್ಯವಾಚನ ಅನ್ನುವಂತಹ ಒಂದು ಪ್ರಕಾರ ಇಲ್ಲ ಅಂದಿದ್ರೆ ಅದೆಷ್ಟೋ ಕವಿಗಳು, ಕುಮಾರವ್ಯಾಸ ಇರಬಹುದು, ನಮ್ಮ ಆದಿಕವಿ ಪಂಪ, ರನ್ನ, ಹರಿಹರ, ರತ್ನಾಕರ ವರ್ಣಿ, ಇವ್ರದ್ದೆಲ್ಲ ಕಾವ್ಯಗಳು ಬಾಯಲ್ಲಿ ಅಥವಾ ನೆನಪಿನ ಆಳದಲ್ಲಿ.
ಪಂಪ ಇರ್ಬೋದು. ಈಗ ನೋಡಿ, ಆಗ ಗಮಕಿ ಅಂತ ಏನು ಇರಲಿಲ್ಲ. ಕಾವ್ಯ ವಾಚನ ಮಾಡೋರು ಮತ್ತೆ ಪುಸ್ತಕ ವಾಚನ ಕಲೆ ಅಂತ ಅಷ್ಟು ಮಾತ್ರ ಇತ್ತು. ಸಾಯಂಕಾಲದ ಹೊತ್ತು ರೈತರು ಅವರೆಲ್ಲ ಕಷ್ಟಪಟ್ಟು ದುಡ್ದು ಸಂಜೆ ಬಂದ ಮೇಲೆ ಒಂದು ಸ್ವಲ್ಪ ಶ್ರವಣ ಮನಕೆ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಒಂದಷ್ಟು ಜನ ಸೇರೋರು.
ಹೌದು ಹೌದು.
ಅವರೆಲ್ಲ ವಾಚೋವಿಧೇಯ ಮಾಡ್ಕೊಂಡಿದ್ರು ಕಾವ್ಯಗಳನ್ನ, ಗೊತ್ತಾಯ್ತಾ?
ಓ ಹಾಂ ಹಾಂ
ಹಾಗಾಗಿ ಅವ್ರು ಪ್ರಚಾರ ಮಾಡ್ತಾರೆ. ಅವ್ರೇನಾಗಿ ಈ ಕವಿ ಮತ್ತೆ ಕೇಳುಗರ ಮಧ್ಯದಲ್ಲಿ ಇವನು ಕೊಂಡಿಯಾಗಿ ಬಂದ ಗಮಕಿ.
ಹಾಂ
ಅವಾಗ ಬರೀ ಓದ್ತಾ ಇದ್ರು. ಈಗ ನಾವು ರಾಗುಗಳು ಬರಬೇಕು, ನಾವು ಇನ್ಯಾರನ್ನೂ ಮೆಚ್ಚಿಸ್ಬೇಕು ಅಂತಂದ್ಬಿಟ್ಟು ಅದಕ್ಕೆ ಸರಿಯಾದ ರಾಗನ ಪದಭಾವ ರಾಗಭಾವ ನೋಡಿ ನಾವು ಅದು ಮಾಡ್ತೀವಿ.
ಹ್ಮ್ ಅಂದ್ರೆ ಭಾವಕ್ಕೆ ತಕ್ಕಂತೆ, ರಸ ರಸಕ್ಕೆ ತಕ್ಕಂತಹ ರಾಗ.
ಅವಾಗ ಇರಲಿಲ್ಲ. ಇಡೀ ಒಂದು ಸಂಧಿನೇ ಒಂದೊಂದು ರಾಗದಲ್ಲಿ, ಬಿಂದೂರಾಯರು ಅಂತ ಕೇಳಿದ್ರೆ ಒಂದು ಸಂಧಿನ ಒಂದೇ ರಾಗದಲ್ಲಿ ಹೇಳೋರು. ಬಟ್ ಆವಾಗ ಇವಾಗ ಯಾರು ಕೇಳಿದ್ರೆ ಬೇರೆ ಥರ ಆಗಿರೋದು.
<laughs>
ಆವಾಗ ಆ ಜನ ಕೇಳ್ತಾ ಇದ್ರು, ಯಾಕಂದ್ರೆ ಕತೆ ಬೇಕಿತ್ತು ಅವ್ರಿಗೆ.
ಹ್ಮ್ ಮನರಂಜನಾ ಮಾಧ್ಯಮ ಅದ ಮಾಧ್ಯಮದಲ್ಲಿ ಇದೊಂದು.
ಕಥೆ ತುಂಬ ಹೌದು. ಆವಾಗ ಬೇರೆ ಯಾವುದೂ ಇರಲಿಲ್ವ, ಆವಾಗ ಬೇರೆ ಯಾವುದೂ ಇರಲಿಲ್ಲ.
ಹ್ಮ್
ಖಾಲಿ ತ್ಯಾಗಕ್ಕೂ ನಮ್ಮ ಗಮಕಕ್ಕೂ ಏನು ಸಂಬಂಧ ಇಲ್ಲ. ಅವನು ಏನು ಬರೆದಿದ್ನೋ ಅದನ್ನು ಹಾಡಿ ಜನಕ್ಕೆ ಮುಟ್ಟಿಸ್ತಾ ಇದ್ರು. ಆ ಪಾತ್ರವನ್ನು ಶತಮಾನಗಳಿಂದ ಮಾಡಿದ್ದಾರೆ ಅದು. ಆಮೇಲೆ ಇನ್ನೊಂದು ತಿಳ್ಕೊಳ್ಳಿ, ಗಮಕ ಅನ್ನೋದು ಕಲೆ ಕೇವಲ ಕರ್ನಾಟಕಕ್ಕೆ ಸೀಮಿತ.
ಹಿಂದೆ
ಬೇರೆ ಕಡೆ ಗಮಕ ಅಂದ್ರೇನು, ಸಂಗೀತದ ಗಮಕಗಳೇ ಬೇರೆ, ಪದಭಾವ ಮತ್ತು ರಾಗಭಾವ ಎರಡರ ಒಂದು ಸಮ್ಮಿಶ್ರಣ.
ಹಿಂದೆ ಕೂಡ
ಸಾಹಿತ್ಯವನ್ನ ಸಂಗೀತ ಕುದುರೆ ಏರಿ ಸವಾರಿ ಮಾಡ್ತಾರಲ್ಲ, ಆ ಥರ ಆಗಬಾರ್ದು. ಒಂಥರ ಹಿಂಬಾಲಕನಾಗಿ ನಡ್ಕೊಂಡು ಹೋಗ್ಬೇಕಾದ್ರೆ ಅನವಶ್ಯಕ ಆಲಾಪನೆ ಸಲ್ದು. ನಮ್ಮ ತಂದೆ ಹೇಳೋದು ತೀರಿನೆಲ್ಲ ಅದೇನೆ, ಸುಮ್ಮನೆ ಆ ಪದ ಎಲ್ಲಿ ನಿಲ್ಲುತ್ತೆ, ಅಕ್ಷರ ಎಲ್ಲಿ ನಿಲ್ಲುತ್ತೆ ಅಲ್ಲಿ ನಿಲ್ಲಿಸು, ಅಲ್ಲಿ ನಾನು ಆ ಹೂವು ಎಲ್ಲ ಬೇಡ ಅಂತ ಹೇಳೋದು.
ಗಮಕದ ಸಂಗೀತವೇ ಬೇರೆ ಅಲ್ವಾ? ಹೌದು,
ಅಂದರೆ ನಾವು ಉಪಯೋಗಿಸೋದು ಶಾಸ್ತ್ರೀಯ ಸಂಗೀತದ ರಾಗಗಳನ್ನೇನೆ.
ರಾಗಗಳೇನೆ, ಶೈಲಿ ಬೇರೆ.
ಹ್ಞೂ ಹೌದು ಹೌದು ಹೌದು. ಏನಂದ್ರೆ ಇವಾಗ ನಾವು radio ದಲ್ಲಿ ನಾಟಕ ಕೇಳಿದಾಗೆ ಕಡಪ, radio ದಲ್ಲಿ ನಾಟಕ ಏನು ಯಾರ ಪಾತ್ರ ಏನು ಮಾತಾಡ್ತಾರೆ ಅಂದ್ರೆ ಮಾತನಲ್ಲಿ ಅಷ್ಟೇ ಗುರ್ಸೋಕೆ ಸಾಧ್ಯ ನಾವು.
ಹೌದು ಹೌದು. ಹ್ಮ್
ಹಾಗೆ ನಾ ಯಾವ್ದಾದ್ರು ಒಂದು ಕಥಾಭಾಗ ಓದ್ತೀವಿ, ಭೀಮನನೆ ಭುಗಿಲೆಂಬ ರೋಷದ ತಾಮಸವ ಬೀಳ್ಕೊಂಡಲ ನಿರ್ನಾಮವಾದುದ ಬಿರುದು ಪಾಂಡವತಿ ಮಿರರೈವ ಎಂಬ, ಭೀಮವನದಾವಾಗ್ನಿ ಹೊರವಡು ಭೀಮ ಭಾಸ್ಕರ ರಾಹು ಹೊರವಡು ಭೀಮ ಗರ್ಜನೆ ಮಧುರ ಗೀತವೇ ನೃಪತಿ ಕೇಳನ್ನ ಅಂತ ಕುಮಾರ.
ನಾನು ಹೇಳಿದೆ, ಭೀಮ ಗರ್ಜನೆ ಯಾವತ್ತಾರು ಸುಗಮ ಸಂಗೀತ ಆಗುತ್ತಾ?
<laughs>
ಚಾನ್ಸೇ ಇಲ್ಲ. ಅದು ಇನ್ನೊಂದು ನೋಡಿ, ಕನ್ನಡದ ವಿಶೇಷ ಅಂದ್ರೆ ಭೀಮ ಗರ್ಜನೆ, ಅದು ಗರ್ಜನೆ ಅಲ್ಲ, ಸಣ್ಣ ಗಾ ಬರಬೇಕು ಅಲ್ಲಿ, ಗರ್ಜನೆ ಜಾಗ ನೀವು ಒತ್ತು ಕೊಡಬೇಕು.
ಹೌದು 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 ಹೌದು.
ಕನ್ನಡದ ವೈಶಿಷ್ಟ್ಯ ಹೇಳಕ್ ಹೋದ್ರೆ ಬೇಕಾದಷ್ಟರ ಹೇಳ್ತಾ ಇರ್ಬೋದು. ಆಮೇಲೆ ಇನ್ನೊಂದು ನಮ್ಮ ಗುರುಗಳು ಹೇಳೋರು, ಕಾವ್ಯ ಓದ್ರಪ್ಪ, ಓದಿದ್ರೆ ನಿಮಗೆ ಕನ್ನಡ ಭಾಷೆ ಚೆನ್ನಾಗಿರುತ್ತೆ ಅಂತ.
ನಮಗೆ ಗೊತ್ತಿಲ್ಲದ ಹಾಗೆ ಅದು ನಮಗೆ ಅದು ಸಂಸ್ಕಾರ, ಅದು ಒಂದು ಭಾಷಾ ಭಾಷಾ ಸಂಸ್ಕಾರ ಅದು
ಹೌದು, ಪದ ಸಂಪತ್ತು ಬರ್ ಪದ ಸಂಪತ್ತು ಹೇಗೆ ಬರ್ಬೇಕು ನಿಮಗೆ? ಹಾ, ಪೇಪರ್ನಲ್ಲಿ ಓದು ಬರಲ್ಲ ಅಂತ ಹೇಳಲ್ಲ, ಆದರೆ ನೀವು ಕಾವ್ಯ ಸಂಪತ್ತನ್ನು ನಿಮ್ಮ ಕನ್ನಡ ಭಾಷೆಯ ನಿಮ್ಮ ಮಾತಿನ ಅಥವಾ ಬರವಣಿಗೆಯ ಶ್ರೀಮಂತಿಕೆ ಬೇಕು ಅಂತಂದ್ರೆ ನೀವು ಕಾವ್ಯನ ಹೊರ ಹೋಗಲೇಬೇಕು.
ಸರ್. ಹಾಗೆಯೇ ಕರ್ನಾಟಕ ಗಮಕ ಕಲಾ ಪರಿಷತ್ನ ಅಧ್ಯಕ್ಷರಾಗಿದ್ರಿ ನೀವು, ಸಮ್ಮೇಳನಗಳು ನಡೆದ್ವು, ಅದರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ಹೌದು ಹೌದು. ಗಮಕ ಕಲಾ ಪರಿಷತ್ ಎರಡು ಅವಧಿಗೆ ಆಗಿದೆ. ಒಂದು ಐದು ಸಮ್ಮೇಳನ ಮಾಡಿದೆ, ಮಕ್ಕಳ ಸಮ್ಮೇಳನ ಮತ್ತು ಹಿರಿಯರ ಸಮ್ಮೇಳನ. ಬಹಳ ಅದ್ದೂರಿಯಾಗಿ ನಡೀತು. ಸರ್ಕಾರನೂ ನನಗೆ ಸಹಕಾರ ಕೊಡ್ತು, ಅಂದರೆ ರಾಜ್ಯ ಸರ್ಕಾರ.
ಸರ್, ಇಷ್ಟೆಲ್ಲ ನಾವು ಮಾತಾಡಿದ್ವಿ, ಯಾವುದಾದ್ರೂ ಒಂದು ಕಾವ್ಯ ವಾಚನವನ್ನು ನೀವು ಮಾಡಿ.
ಅರಸುಗಳಿಗಿದು ವೀರ, ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮವೇದದ ಸಾರ, ದ್ವಿಜರಿಗೆ ಪರಮವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ, ಮಂತ್ರಿ ಜನಕ್ಕೆ ಬುದ್ಧಿಗುಣ, ವಿರಹಿಗಳ ಶೃಂಗಾರ, ವಿರಹಿಗಳ ಶೃಂಗಾರ, ವಿದ್ಯಾ ಪರಿಣತರ, ವಿದ್ಯಾ ಪರಿಣತರ ಅಲಂಕಾರ, ಕಾವ್ಯಕ್ಕೆ ಗುರು ಎನಲು, ಕಾವ್ಯಕ್ಕೆ ಗುರು ಎನಲು ರಚಿಸಿದ ಕುಮಾರವ್ಯಾಸ ಭಾರತವ.
ಎಂಥ ಒಳ್ಳೆಯ ಪದ್ಯ ವಾಚನ ಮಾಡಿದ್ರಿ ಸರ್. ನನಗೆ ಅರ್ಥ ಆಗಿದ್ದು ಹೀಗೆ, ಒಂದೊಂದು ವಾಕ್ಯದಲ್ಲೂ ಕೂಡ ಒಂದೊಂದು ಸಂದೇಶ ಇದೆ, ಒಂದೊಂದು ರಸ ಇದೆ, ಆ ರಸಕ್ಕೆ ತಕ್ಕನಾದ ರಾಗಗಳು.
ಹೌದೌದು.
ಎಷ್ಟು ಅದ್ಭುತವಾಗಿದೆ ನೋಡಿ. ಅಲ್ಲಿ ಸಂಗೀತದ ಒಂದು ಪ್ರಾಮುಖ್ಯತೆಯನ್ನು ಕೂಡ ಅದರ ಜೊತೆಗೆ ಇಟ್ಕೊಂಡು ಹಾಡಿದಾಗ ಆ ರಸ ಎಷ್ಟು ಚೆನ್ನಾಗಿ ಕೇಳೋರಿಗೆ ವೇದ್ಯವಾಗತ್ತೆ.
ಅಂದ್ರೆ ಅಷ್ಟು ಮಟ್ಟಿಗೆ ಸಂಗೀತನೂ ರಾಗದ ಇದು ಕರಗತ ಆಗಿರ್ಬೇಕು, ಇಲ್ಲದ್ರೆ ಆಗಲ್ಲ, ಕಷ್ಟ.
ಜೊತೆ. ಕರಗತನೂ ಆಗಿರ್ಬೇಕು, ವೇದ್ಯ ಆಗ್ಬಿಡುತ್ತೆ.
ಯಾಕಂದ್ರೆ ನಮ್ಮಲ್ಲಿ ಕೀರ್ತನೆಗೆ ಒಂದೊಂದು ಕೀರ್ತನೆಗೆ ಒಂದೊಂದು ರಾಗ ತಗೋತಾರೆ, ನಮ್ಮಲ್ಲಿ ಹಾಗಲ್ಲ.
ಹ್ಮ್ ಹ್ಮ್ ಅದ
ಪದ್ಯಕ್ಕೆ ಒಂದೊಂದು ರಾಗ ಹಾಕ್ತೀವಿ ನಾವು. ಒಂದೊಂದು ಪದ್ಯಕ್ಕೆ ಐವತ್ತು ಪದ್ಯ, ಮೂವತ್ತು ಪದ್ಯ ಅಂದ್ರೆ ಅಟ್ಲೀಸ್ಟ್ ಇಪ್ಪತ್ತೈದು ರಾಗ ಒಂದೇ ಇರುತ್ತೆ.
ಹ್ಮ್ ತುಂಬ ಸಂತೋಷ ಸರ್, ತುಂಬ ಚೆನ್ನಾಗಿತ್ತು. ಧನ್ಯವಾದಗಳು. ನಿಮ್ಮೊಂದಿಗಿನ ಈ ಮಾತುಕತೆ ನಡೆಸುವಂತಹ ಅವಕಾಶ ನಮಗೆ ಸಿಕ್ಕಿದ್ದು ನಿಜವಾಗ್ಲೂ ಸೌಭಾಗ್ಯ ಅಂತ ಅನ್ಸುತ್ತೆ. ನೀವು ನಮಗೆಲ್ಲ ಗುರುಗಳಾಗಿದ್ರಿ. ನೀವು ಮತ್ತೆ ಮತ್ತೆ ನಮ್ಮ ಆಕಾಶವಾಣಿಗೆ ಬರ್ತಾ ಇರಬೇಕು, ನಮಗೆಲ್ಲ ಪ್ರೇರಣಾ ಸ್ರೋತರಾಗಿ ಅಂತ ಹೇಳ್ತಾ ಸಿಬ್ಬಂದಿ ಹಾಗೂ ನಮ್ಮೆಲ್ಲ ಶ್ರೋತೃ ವೃಂದದ ಪರವಾಗಿ ನಿಮಗೆ ಅನಂತ ಧನ್ಯವಾದಗಳು ಸರ್.
ಇದೊಂದು ಸುಸಂದರ್ಭ, ಯಾಕಂದ್ರೆ ಎಪ್ಪತ್ತು ವರ್ಷ ಅಂತ ಆಕಾಶವಾಣಿಗೆ.
ಹೌದು.
ನನಗೆ ಗೊತ್ತಿದ್ದಾಗೆ ನಾನು ಉದಯ ಭಾನು ಕಲಾ ಸಂಘಕ್ಕೆ ಬೇರೆದಕ್ಕೆ ಬರೆದಾಗ akashavani ಇತಿಹಾಸ ಬರ್ಕೊಟ್ಟಿದ್ದೀನಿ ಮೂವತ್ತೈದರಲ್ಲಿ. ಇವಾಗ ಆಕಾಶವಾಣಿಯ ಇಡೀ ನಮ್ಮ ಭಾರತದ ಇದು ನೋಡಿದ್ರೆ ಅದಕ್ಕೆ ತೊಂಬತ್ತು ವರ್ಷ, ಬೆಂಗಳೂರು ಆಕಾಶವಾಣಿಗೆ ಎಪ್ಪತ್ತು ವರ್ಷ. ಎಪ್ಪತ್ತು ವರ್ಷದಲ್ಲಿ ನಾನು ಹತ್ತತ್ರ ಹತ್ತೊಂಬತ್ತು ವರ್ಷ ನಾನು ಇಲ್ಲೇ ಕಳೆದೆ ಅನ್ನೋದೇ ಒಂದು ಸಂತೋಷದ ವಿಷಯ ಕೂಡ. ಈ ಒಂದು ಸುಸಂದರ್ಭದಲ್ಲಿ ನನ್ನ ಕರೆದು ಸಂತೋಷ. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ ಆಕಾಶವಾಣಿಯ ನಿವೃತ್ತ ಕಾರ್ಯಕ್ರಮ ನಿರ್ವಾಹಕರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಖ್ಯಾತ ಗಮಕ ಕಲಾವಿದರಾದ M. R. Satyanarayana ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಪೂರ್ಣಿಮಾ ಎನ್ ರಘುನಾಥ್. ಸಂಕಲನ ದಾಕ್ಷಾಯಣಿ ಪಿ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.